ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯ ಶರಣ ಶರಣೆಯರಿಗೆ ಶರಣು ಶರಣಾರ್ಥಿಗಳು. ಬಸವಣ್ಣನವರ ವಚನ. ಆವಗೆಯಲೊದಗಿದ ಕಪ್ಪಿನಂತೆ, ಅಮೃತದೊಳಗಿರ್ದ ಸರ್ಪನ ತನುವನಂತೆ ಇರ್ದೆನಯ್ಯ ನಾನು ಹೊರಗೆ ನುಣ್ಣಾಗಿ, ಸಿಂಹಕ್ಕೊಲಗಿದ ಮದಕರಿಯಂತೆ ಆನು ಜಂಗಮಕ್ಕೊಲಿದೆನಯ್ಯ ಕೂಡಲ ಸಂಗಮ ದೇವ. ಕುಂಬಾರನು ಮಡಿಕೆಗಳನ್ನು ಸುಡುವ ಒಲೆಯೊಳಗೆ ಕಪ್ಪು ಬೂದಿ ತುಂಬಿಕೊಂಡಂತೆ, ಅಮೃತದ ಕೊಡದಲ್ಲಿ ಹಾವು ಇದ್ದಂತೆ ನಾನು ಹೊರಗಿನ ವಾತಾವರಣಕ್ಕೆ ತಕ್ಕಂತೆ ಜಂಬದ ಜೋಗಿಯಾಗಿದ್ದೇನೆ. ಆದರೆ ನಿಜವಾಗಿಯೂ ಮದ್ದಾನೆಯು ಸಿಂಹಕ್ಕೆ ಬಾಗಿ ನಮಿಸುವಂತೆ ನಾನು ಜಂಗಮಕ್ಕೆ ಅಂಜಿ ನಡೆಯುತ್ತಿರುವೆ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಹೇಳಿದ್ದಾರೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.